ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಹಾಗೆ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಇನ್ನೂ ಯಾರ್ಯಾರು ಜಾಯ್ನ್ ಆಗಿಲ್ಲ, ಹೋಗಿ ಜಾಯ್ನ್ ಆಗಿ. ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ಹಾಗೆ ನಿಮ್ಮ PDF ಬೇಕಾದಲ್ಲಿ ಕೆಳಗೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮ್ಮಲ್ಲಿ ಎಲ್ಲ ಥರದ PDFಗಳು ಕೂಡ ಲಭ್ಯವಿದೆ. ಕಾಂಟ್ಯಾಕ್ಟ್ ಮಾಡಿ ನೀವು PDFನ ಪಡ್ಕೋಬೋದು. ನಾನು ಇವತ್ತು ಪ್ರಚಲಿತ ಘಟನೆಗಳ ಬಗ್ಗೆ ಕ್ಲಾಸ್ ತಗೋತೀನಿ. ಯಾರೂ ಮಿಸ್ ಮಾಡ್ಕೋಬೇಡಿ, ತಪ್ಪದೇ ಪೂರ್ತಿ ವಿಡಿಯೋ ನೋಡಿ. ಬನ್ನಿ ಕ್ಲಾಸ್ ಸ್ಟಾರ್ಟ್ ಮಾಡೋಣ. ಇತ್ತೀಚೆಗೆ ಸುದ್ದಿಯಲ್ಲಿ ಉಲ್ಲೇಖಿಸಲಾದ ಹಮಾಸ್ ಎಂದರೇನು? ಆಪ್ಷನ್ ಎ ಉಗ್ರಗಾಮಿ ಪ್ಯಾಲೆಸ್ಟೀನಿಯನ್ ಗುಂಪು, ಆಪ್ಷನ್ ಬಿ ರಷ್ಯಾದ ಉಗ್ರಗಾಮಿ ಗುಂಪು, ಆಪ್ಷನ್ ಸಿ ಚೀನಾದ ರಹಸ್ಯ ಸಂಸ್ಥೆ, ಆಪ್ಷನ್ ಡಿ ಉಕ್ರೇನ್ನ ಭದ್ರತಾ ಪಡೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಲಿಮಿಟೆಡ್ ಪ್ಯಾಲೆಸ್ಟೀನಿಯನ್ ಗುಂಪು, ಅಂದರೆ ಉಗ್ರಗಾಮಿ ಪ್ಯಾಲೆಸ್ಟೀನಿಯನ್ ಗುಂಪು. ನೆಕ್ಸ್ಟ್ ಕ್ವಶನ್, ಇತ್ತೀಚೆಗೆ ಯೂನಿಯನ್ ಪಬ್ಲಿಕ್ ಸರ್ವಿಸಸ್ ಕಮಿಷನ್ ಅಂದರೆ UPSCಯ ಹೊಸ ಅಧ್ಯಕ್ಷರಾಗಿ ಯಾರು ನೇಮಕಗೊಂಡಿದ್ದಾರೆ? Option A Suman Sharma, option B Preeti Sudan, option C Pradeep Kumar Joshi, option D Rajiv Nayan. ಇದಕ್ಕೆ ಸರಿಯಾದ ಉತ್ತರ option B Preeti Sudan. Next question, ಇತ್ತೀಚೆಗೆ ಯಾವ ದೇಶವು ಪೂರೈಕೆ ಸರಪಳಿ ಮಂಡಳಿಯ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದೆ? Option A Bharat, option B Bhutan, option C France, option D Bangladesh. ಇದಕ್ಕೆ ಸರಿಯಾದ ಉತ್ತರ option A Bharat. Next question, ಯಾವ ದೇಶವು ಅಂತಾರಾಷ್ಟ್ರೀಯ ಕೃಷಿ ಸಮ್ಮೇಳನವನ್ನು ನಡೆಸುತ್ತಿದೆ? Option A Bhutan, option B Myanmar, option C Nepal, option D Bharat. ಇದಕ್ಕೆ ಸರಿಯಾದ ಉತ್ತರ option D Bharat. Next question, ಯಾವ ಸಚಿವಾಲಯವು ಇತ್ತೀಚೆಗೆ ನ್ಯಾಷನಲ್ ಅಪ್ರೆಂಟಿಸ್ಶಿಪ್ ಮತ್ತು ಟ್ರೈನಿಂಗ್ ಸ್ಕೀಮ್ ಅಂದರೆ NATS 2.0 ಪೋರ್ಟಲನ್ನು ಪ್ರಾರಂಭಿಸಿದೆ? ಆಪ್ಷನ್ ಎ ನಗರಾಭಿವೃದ್ಧಿ ಸಚಿವಾಲಯ, ಆಪ್ಷನ್ ಬಿ ಗೃಹ ವ್ಯವಹಾರಗಳ ಸಚಿವಾಲಯ, ಆಪ್ಷನ್ ಸಿ ಶಿಕ್ಷಣ ಸಚಿವಾಲಯ, ಆಪ್ಷನ್ ಡಿ ರಕ್ಷಣಾ ಸಚಿವಾಲಯ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಶಿಕ್ಷಣ ಸಚಿವಾಲಯ. ನೆಕ್ಸ್ಟ್ ಕ್ವಶನ್, ಯಾವ ದೇಶವು ಅಂತಾರಾಷ್ಟ್ರೀಯ ವಾಯು ವ್ಯಾಯಾಮ ತರಂಗ್ ಶಕ್ತಿ 2024 ಅನ್ನು ಚಾಲನೆ ಮಾಡುತ್ತದೆ? Option A UK, option B Bharat, option C Germany, option D France. ಇದಕ್ಕೆ ಸರಿಯಾದ ಉತ್ತರ option B Bharat. Next question, ಇತ್ತೀಚೆಗೆ ಸುದ್ದಿಯಲ್ಲಿ ಕೇಳುವ ಜೂಮೂರ್ ಸಾಂಪ್ರದಾಯಿಕ ನೃತ್ಯವನ್ನು ಯಾವ ರಾಜ್ಯದಲ್ಲಿ ಆಯ್ಕೆ ಮಾಡಲಾಗುತ್ತದೆ ಅಥವಾ ಆಚರಿಸಲಾಗುತ್ತದೆ? Option A Nagaland, option B Sikkim, option C Assam, option D Manipur. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಅಸ್ಸಾಂ.
ನೆಕ್ಸ್ಟ್ ಕ್ವಶನ್, ಇತ್ತೀಚೆಗೆ ಸುದ್ದಿಯಲ್ಲಿರುವ ಪಾರ್ಕಿನ್ಸನ್ ಕಾಯಿಲೆ ಎಂದರೇನು? ಆಪ್ಷನ್ ಎ ಹೃದಯ ರಕ್ತನಾಳದ ಅಸ್ವಸ್ಥತೆ, ಆಪ್ಷನ್ ಬಿ ಪ್ರಗತಿಶೀಲ ನರ ಅಸ್ವಸ್ಥತೆ, ಆಪ್ಷನ್ ಸಿ ಉರಿಯೂತ ಕಾಯಿಲೆ, ಆಪ್ಷನ್ ಡಿ ಒಂದು ರೀತಿಯ ಕ್ಯಾನ್ಸರ್ ಆಗಿದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಪ್ರಗತಿಶೀಲ ನರ ತೊಂದರೆ, ಅಂದರೆ ಪ್ರಗತಿಶೀಲ ನರ ಅಸ್ವಸ್ಥತೆ ಅಂದರೆ ತೊಂದರೆ. ನೆಕ್ಸ್ಟ್ ಕ್ವಶನ್, ಇತ್ತೀಚೆಗೆ ಯಾವ ಸಚಿವಾಲಯವು 6ರಿಂದ 8ನೇ ತರಗತಿಯ ನಂತರ ಬ್ಯಾಗ್ ರಹಿತ ದಿನಗಳಿಗಾಗಿ ಮಾರ್ಗಸೂಚಿಗಳನ್ನು ಪರಿಚಯಿಸಿದೆ? ಆಪ್ಷನ್ ಎ ಗೃಹ ವ್ಯವಹಾರಗಳ ಸಚಿವಾಲಯ, ಆಪ್ಷನ್ ಬಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯ, ಆಪ್ಷನ್ ಸಿ ಶಿಕ್ಷಣ ಸಚಿವಾಲಯ, ಆಪ್ಷನ್ ಡಿ ವಿದ್ಯುತ್ ಸಚಿವಾಲಯ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಶಿಕ್ಷಣ ಸಚಿವಾಲಯ. ನೆಕ್ಸ್ಟ್ ಕ್ವಶನ್, ಪ್ರಯಾಣ ಮತ್ತು ಪ್ರವಾಸೋದ್ಯಮ ಅಭಿವೃದ್ಧಿ ಸೂಚ್ಯಂಕ 2024ರಲ್ಲಿ ಭಾರತದ ಶ್ರೇಣಿ ಎಷ್ಟು? ಆಪ್ಷನ್ ಎ 36ನೇ ಶ್ರೇಣಿ, ಆಪ್ಷನ್ ಬಿ 37ನೇ ಶ್ರೇಣಿ, ಆಪ್ಷನ್ ಸಿ 38ನೇ ಶ್ರೇಣಿ, ಆಪ್ಷನ್ ಡಿ 39ನೇ ಶ್ರೇಣಿ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ 39ನೇ ಶ್ರೇಣಿ. ನೆಕ್ಸ್ಟ್ ಸ್ನೇಹಿತರೆ, ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೂ ಹೆಚ್ಚಿನ ಪ್ರೋತ್ಸಾಹ ಸಿಗುತ್ತೆ. ಹಾಗೆ ನಾನು ಇದೇ ರೀತಿ ಹೆಚ್ಚಿನ ವಿಡಿಯೋಗಳನ್ನು ತರಲು ಪ್ರಯತ್ನ ಮಾಡ್ತೀನಿ. ಸೊ ತಪ್ಪದೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ. ನೆಕ್ಸ್ಟ್ ಕ್ವಶನ್, ಇತ್ತೀಚೆಗೆ ವೈದ್ಯಕೀಯ ಸೇವೆಗಳ ಮಹಾನಿರ್ದೇಶಕರಾಗಿ ನೇಮಕಗೊಂಡ ಮೊದಲ ಮಹಿಳೆ ಯಾರು? Option A Lieutenant General Punita Arora, option B Lieutenant General Sadhana Saxena Nair, option C Lieutenant General Madhuri Kanikar, option D Lieutenant General Kavita Sahai. ಇದಕ್ಕೆ ಸರಿಯಾದ ಉತ್ತರ option B Lieutenant General Sadhana Saxena Nair. Next question, ಇತ್ತೀಚೆಗೆ ಯಾವ ಸಂಸ್ಥೆಯು ವಿಶ್ವಸಂಸ್ಥೆಯ ಆರ್ಥಿಕ ಮತ್ತು ಸಾಮಾಜಿಕ ಮಂಡಳಿಯಿಂದ ವಿಶೇಷವಾದ ವಿಶೇಷ ಸಲಹಾ ಸ್ಥಾನಮಾನವನ್ನು ಪಡೆದಿದೆ? Option A IIT Kanpur, option B KIIT DU, option C BITS, option D IIT Delhi. ಇದಕ್ಕೆ ಸರಿಯಾದ ಉತ್ತರ option B KIIT DU. Next question, ಇತ್ತೀಚೆಗೆ 52ನೇ ರಾಜ್ಯಪಾಲರ ಸಮ್ಮೇಳನ ಎಲ್ಲಿ ನಡೆಯಿತು? Option A Hyderabad, option B New Delhi, option C Chennai, option D Bengaluru. So ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ನವದೆಹಲಿ. ನೆಕ್ಸ್ಟ್ ಕ್ವಶನ್, ಯಾವ ರಾಜ್ಯ ಸರ್ಕಾರವು ಇತ್ತೀಚೆಗೆ ಮುಖ್ಯಮಂತ್ರಿ ಮೈಯಾನ್ ಸಮ್ಮಾನ್ ಯೋಜನೆಯನ್ನು ಪ್ರಾರಂಭಿಸಿದೆ? Option A Bihar, option B Jharkhand, option C Odisha, option D Haryana. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಜಾರ್ಖಂಡ್.
ನೆಕ್ಸ್ಟ್ ಕ್ವಶನ್, ಇತ್ತೀಚೆಗೆ ನೀತಿ ಭಾರತವು 14ನೇ ಭಾರತ ವಿಯೆಟ್ನಾಂ ರಕ್ಷಣಾ ಸಂವಾದವನ್ನು ಯಾವ ಆವೃತ್ತಿಯಲ್ಲಿ ಬಳಸಲಾಗಿದೆ? Option A Chennai, option B Hyderabad, option C ಅದು ನವದೆಹಲಿ. ಸೊ ಅಲ್ಲಿ ಎಡಿಟಿಂಗ್ ಮಾಡುವಾಗ ಸ್ವಲ್ಪ ಮಿಸ್ಟೇಕ್ ಆಗಿದೆ. Option D Bengaluru. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ನವದೆಹಲಿ. ನೆಕ್ಸ್ಟ್ ಕ್ವಶನ್, ಯಾವ ಸುದ್ದಿಯಲ್ಲಿ ಕೇಳುವ ಲೆಜಿಯೋನೈರ್ಸ್ ಕಾಯಿಲೆಯು ಏಜೆಂಟ್ನಿಂದ ಪತ್ತೆಯಾಗಿದೆ? Option A virus, option B bacteria, option C fungus, option D protozoa. ಇದಕ್ಕೆ ಸರಿಯಾದ ಉತ್ತರ option B bacteria. Next question, ಇತ್ತೀಚೆಗೆ ಸುದ್ದಿಯಲ್ಲಿರುವ ಅಸ್ಟ್ರಾ ಮಾರ್ಕ್ 1 ಅಥವಾ MK-1 ಕ್ಷಿಪಣಿ ಯಾವ ರೀತಿಯ ಕ್ಷಿಪಣಿ? ಆಪ್ಷನ್ ಎ ಮೇಲ್ಮೈಯಿಂದ ಗಾಳಿಗೆ ಕ್ಷಿಪಣಿ, ಆಪ್ಷನ್ ಬಿ ದೃಶ್ಯ ವ್ಯಾಪ್ತಿಯನ್ನು ಮೀರಿ ಗಾಳಿಯಿಂದ ಗಾಳಿಗೆ ಅಂದರೆ BVR ಕ್ಷಿಪಣಿ, ಆಪ್ಷನ್ ಸಿ ಗಾಳಿಯಿಂದ ಮೇಲ್ಮೈಗೆ ಕ್ಷಿಪಣಿ, ಆಪ್ಷನ್ ಡಿ ಮೇಲ್ಮೈಯಿಂದ ಮೇಲ್ಮೈಗೆ ಕ್ಷಿಪಣಿ ಅಂದರೆ ಗಾಳಿಯಿಂದ ಮೇಲ್ಮೈಗೆ ಹಾರುವ ಕ್ಷಿಪಣಿ, ಮೇಲ್ಮೈಯಿಂದ ಮೇಲ್ಮೈಗೆ ಹಾರುವ ಕ್ಷಿಪಣಿ ಅಂತ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ವಿಜುವಲ್ ರೇಂಜ್ ಕ್ಷಿಪಣಿ ಮೀರಿ ಗಾಳಿಯಿಂದ ಗಾಳಿಗೆ ಅಂದರೆ ಆಪ್ಷನ್ ಬಿ BVR ಕ್ಷಿಪಣಿ. ನೆಕ್ಸ್ಟ್ ಕ್ವಶನ್, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಗ್ಲಿಯೋಬ್ಲಾಸ್ಟೋಮಾ ಎಂದರೇನು? ಆಪ್ಷನ್ ಎ ಒಂದು ರೀತಿಯ ಮೆದುಳು ಅಥವಾ ಬೆನ್ನು ಹುರಿಯ ಕ್ಯಾನ್ಸರ್, ಆಪ್ಷನ್ ಬಿ ಒಂದು ವಿಧದ ಹೃದಯ ಕಾಯಿಲೆ, ಆಪ್ಷನ್ ಸಿ ಒಂದು ರೀತಿಯ ಶ್ವಾಸಕೋಶದ ಕ್ಯಾನ್ಸರ್, ಆಪ್ಷನ್ ಡಿ ಒಂದು ರೀತಿಯ ಚರ್ಮದ ಕ್ಯಾನ್ಸರ್. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಒಂದು ರೀತಿಯ ಮೆದುಳು ಅಥವಾ ಬೆನ್ನು ಹುರಿಯ ಕ್ಯಾನ್ಸರ್. ನೆಕ್ಸ್ಟ್ ಕ್ವಶನ್, ಇತ್ತೀಚೆಗೆ ನಿಧನರಾದ ಯಾಮಿನಿ ಕೃಷ್ಣಮೂರ್ತಿಯವರು ಯಾವ ಕ್ಷೇತ್ರದೊಂದಿಗೆ ಸಂಬಂಧ ಹೊಂದಿದರು? Option A boxing, option B ಪತ್ರಿಕೋದ್ಯಮ, ಆಪ್ಷನ್ ಸಿ ಶಾಸ್ತ್ರೀಯ ನೃತ್ಯ, ಆಪ್ಷನ್ ಡಿ ವಿಜ್ಞಾನಿ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಶಾಸ್ತ್ರೀಯ ನೃತ್ಯ. ಸೊ ಯಾಮಿನಿ ಕೃಷ್ಣಮೂರ್ತಿಯವ್ರ ಬಗ್ಗೆ ಪ್ರತಿ ಬಾರಿಯೂ ಪ್ರಶ್ನೆ ಬಂದೇ ಬರುತ್ತೆ SSCಯಲ್ಲಿ. ಸೊ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ, ಯಾಮಿನಿ ಕೃಷ್ಣಮೂರ್ತಿಯವರು ಯಾವ ನೃತ್ಯಕ್ಕೆ ಸಂಬಂಧಿಸಿದ್ದಾರೆ ಅಂತ ಹೇಳಿ. ನೆಕ್ಸ್ಟ್ ಕ್ವಶನ್, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಪೋಬಿಟೋರಾ ವನ್ಯಜೀವಿ ಅಭಯಾರಣ್ಯ ಯಾವ ರಾಜ್ಯದಲ್ಲಿದೆ? Option A Nagaland, option B Manipur, option C Assam, option D Arunachal Pradesh. ಇದಕ್ಕೆ ಸರಿಯಾದ ಉತ್ತರ option C Assam. Next question, MSPನಲ್ಲಿ ರೈತರಿಂದ ಎಲ್ಲ ಬೆಳೆಗಳನ್ನು ಖರೀದಿಸಿದ ಭಾರತದಲ್ಲಿ ಇತ್ತೀಚೆಗೆ ಯಾವ ರಾಜ್ಯವು ಮೊದಲ ಸ್ಥಾನದಲ್ಲಿದೆ? Option A Haryana, option B Punjab, option C Uttar Pradesh, option D Bihar. ಇದಕ್ಕೆ ಸರಿಯಾದ ಉತ್ತರ option A Haryana. Next question, ಇತ್ತೀಚೆಗೆ ಆಸಿಯಾನ್ ಭಾರತ ಸರಕುಗಳ ಒಪ್ಪಂದದ ಜಂಟಿ ಸಮಿತಿಯ 5ನೇ ಸಭೆ ಎಲ್ಲಿ ನಡೆಯಿತು?
Option A Jakarta, option B New Delhi, option C Moscow, option D Beijing. ಇದಕ್ಕೆ ಸರಿಯಾದ ಉತ್ತರ option A Jakarta. Next question, BIMSTEC ವ್ಯಾಪಾರ ಶೃಂಗಸಭೆ 2024ನ್ನು ಯಾವ ದೇಶವು ಆಯೋಜಿಸುತ್ತದೆ? Option A Bharat, option B Nepal, option C Bhutan, option D Myanmar. ಇದಕ್ಕೆ ಸರಿಯಾದ ಉತ್ತರ option A Bharat. Next question, ಪ್ರತಿ ವರ್ಷ ಯಾವ ದಿನವನ್ನು ರಾಷ್ಟ್ರೀಯ ಕೈಮಗ್ಗ ದಿನ ಎಂದು ಆಚರಿಸಲಾಗುತ್ತದೆ? Option A 5 August, option B 6 August, option C 7 August, option D 8 August. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ 7 ಆಗಸ್ಟ್. ನೆಕ್ಸ್ಟ್ ಕ್ವಶನ್, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಬಾಂಧವ್ಗಢ ಹುಲಿ ಸಂರಕ್ಷಿತ ಪ್ರದೇಶ ಯಾವ ರಾಜ್ಯದಲ್ಲಿದೆ? Option A Odisha, option B Uttar Pradesh, option C Madhya Pradesh, option D Gujarat. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಮಧ್ಯಪ್ರದೇಶ. ನೆಕ್ಸ್ಟ್ ಕ್ವಶನ್, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ C-130J Super Hercules ಎಂದರೇನು? ಆಪ್ಷನ್ ಎ ದೃಶ್ಯ ವ್ಯಾಪ್ತಿಯ ಕ್ಷಿಪಣಿಯನ್ನು ಮೀರಿ ಗಾಳಿಯಿಂದ ಗಾಳಿಗೆ, ಆಪ್ಷನ್ ಬಿ ಪರಮಾಣು ಬ್ಯಾಲಿಸ್ಟಿಕ್ ಜಲಾಂತರ್ಗಾಮಿ, ಆಪ್ಷನ್ ಸಿ ಟರ್ಬೋಪ್ರಾಪ್ ಮಿಲಿಟರಿ ಸಾರಿಗೆ ವಿಮಾನ, ಆಪ್ಷನ್ ಡಿ ಹೆವಿ ಲಿಫ್ಟ್ ಹೆಲಿಕಾಪ್ಟರ್. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಟರ್ಬೋಪ್ರಾಪ್ ಮಿಲಿಟರಿ ಸಾರಿಗೆ ವಿಮಾನ. ನೆಕ್ಸ್ಟ್ ಕ್ವಶನ್, ಇತ್ತೀಚೆಗೆ ಯಾವ ರಾಜ್ಯವು ವಿಪತ್ತು ಅಪಾಯ ವರ್ಗಾವಣೆ ಪ್ಯಾರಾಮೆಟ್ರಿಕ್ ವಿಮಾ ಪರಿಹಾರವನ್ನು ಜಾರಿಗೆ ತಂದ ದೇಶದಲ್ಲಿ ಮೊದಲ ಸ್ಥಾನದಲ್ಲಿದೆ? Option A Manipur, option B Assam, option C Nagaland, option D Mizoram. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ನಾಗಾಲ್ಯಾಂಡ್. ನೆಕ್ಸ್ಟ್ ಕ್ವಶನ್, ಯಾವ ರಾಜ್ಯ ಸರ್ಕಾರವು ಇತ್ತೀಚೆಗೆ ಆರೋಗ್ಯ ಇಲಾಖೆಯ ಉದ್ಯೋಗಿಗಳಿಗಾಗಿ ಉಪಸ್ಥಿತಿ ಪೋರ್ಟಲ್ ಅನ್ನು ಪ್ರಾರಂಭಿಸಿತು? Option A Jharkhand, option B Bihar, option C Odisha, option D Gujarat. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಜಾರ್ಖಂಡ್. ನೆಕ್ಸ್ಟ್ ಕ್ವಶನ್, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಆದಿಚುಂಚನಗಿರಿ ನವಿಲು ಅಭಯಾರಣ್ಯವು ಯಾವ ರಾಜ್ಯದಲ್ಲಿದೆ? Option A Kerala, option B Tamil Nadu, option C Maharashtra, option D Karnataka. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಕರ್ನಾಟಕ. ನೆಕ್ಸ್ಟ್ ಕ್ವಶನ್, ಇತ್ತೀಚೆಗೆ ಫಿಜಿಯ ಅತ್ಯುನ್ನತ ನಾಗರಿಕ ಪ್ರಶಸ್ತಿ Companion of the Order of ಫಿಜಿಯನ್ನು ಯಾರಿಗೆ ನೀಡಲಾಗಿದೆ? Option A Draupadi Murmu, option B Narendra Modi, option C S Jaishankar, option D Amit Shah. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ದ್ರೌಪದಿ ಮುರ್ಮು.
ನೆಕ್ಸ್ಟ್ ಕ್ವಶನ್, ಇತ್ತೀಚೆಗೆ ಯಾವ ಸಚಿವಾಲಯವು ಮಾನವ ಅಂಗಗಳ ತಡೆರಹಿತ ಸಾಗಣೆಗಾಗಿ ತನ್ನ ಮೊದಲ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ಗಳನ್ನು ಪರಿಚಯಿಸಿದೆ? ಆಪ್ಷನ್ ಎ ಗೃಹ ವ್ಯವಹಾರಗಳ ಸಚಿವಾಲಯ, ಆಪ್ಷನ್ ಬಿ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವಾಲಯ, ಆಪ್ಷನ್ ಸಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯ, ಆಪ್ಷನ್ ಡಿ ಗ್ರಾಮೀಣಾಭಿವೃದ್ಧಿ ಸಚಿವಾಲಯ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯ. ನೆಕ್ಸ್ಟ್ ಕ್ವಶನ್, ಇತ್ತೀಚೆಗೆ ಯಾವ ರಾಜ್ಯ ಸರ್ಕಾರವು 5 ಲಕ್ಷ ಉದ್ಯೋಗಾವಕಾಶಗಳನ್ನು ಸೃಷ್ಟಿಸಲು ಲಾಜಿಸ್ಟಿಕ್ ನೀತಿ 2024ನ್ನು ಅನುಮೋದಿಸಿದೆ? Option A Karnataka, option B Assam, option C Maharashtra, option D Uttar Pradesh. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಮಹಾರಾಷ್ಟ್ರ. ನೆಕ್ಸ್ಟ್ ಕ್ವಶನ್, ಇತ್ತೀಚೆಗೆ ಯಾವ ದೇಶವು CAVA ಅಥವಾ ಕಾವಾ ಮಹಿಳಾ ವಾಲಿಬಾಲ್ ನೇಷನ್ಸ್ ಲೀಗ್ 2024ನ್ನು ಗೆದ್ದಿದೆ? Option A Bharat, option B Nepal, option C Bhutan, option D Iran. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಭಾರತ. ನೆಕ್ಸ್ಟ್ ಕ್ವಶನ್, ಇತ್ತೀಚೆಗೆ ಭಾರತೀಯ ಸೇನೆಯು ಯಾವ ಪ್ರದೇಶದಲ್ಲಿ ಕಾರ್ಯತಂತ್ರದ ಮಿಲಿಟರಿ ವ್ಯಾಯಾಮ ಪರ್ವತ್ ಪ್ರಹಾರನ್ನು ನಡೆಸಿದೆ? Option A Chennai, option B Visakhapatnam, option C Ladakh, option D Jaisalmer. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಲಡಾಖ್. ನೆಕ್ಸ್ಟ್ ಕ್ವಶನ್, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಶ್ರೀ ಬಾಬಾ ಬುದ್ಧ ಅಮರನಾಥ ದೇವಾಲಯವು ಜಮ್ಮು ಮತ್ತು ಕಾಶ್ಮೀರದ ಯಾವ ಕಣಿವೆಯಲ್ಲಿದೆ? ಸೊ ಇಲ್ಲಿ ಇದರಲ್ಲೇ ಎರಡು ರೀತಿ ಪ್ರಶ್ನೆಗಳಾಗ್ತವೆ ಸ್ನೇಹಿತರೆ. ಸೊ ಶ್ರೀ ಬಾಬಾ ಬುದ್ಧ ಅಮರನಾಥ ದೇವಾಲಯ ಯಾವ ರಾಜ್ಯದಲ್ಲಿದೆ? ಸೊ ಜಮ್ಮು ಮತ್ತು ಕಾಶ್ಮೀರ್. ಸೊ ಇವಾಗ ಕಣಿವೆಯಲ್ಲಿ ಕೇಳಿದ್ದಾರೆ. Option A Aru valley, option B Loran ಕಣಿವೆ, option D Lidder valley, option D Gurez valley. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಲೋರಾನ್ ಕಣಿವೆ. ನೆಕ್ಸ್ಟ್ ಕ್ವಶನ್, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡ ವಕ್ಫ್ ಎಂದರೇನು? ಆಪ್ಷನ್ ಎ ಧಾರ್ಮಿಕ ಮತ್ತು ದತ್ತಿ ಉದ್ದೇಶಗಳಿಗಾಗಿ ದೇವರ ಹೆಸರಿನಲ್ಲಿ ಸಮರ್ಪಿಸಲಾದ ಆಸ್ತಿ, ಆಪ್ಷನ್ ಬಿ ಸರ್ಕಾರಿ ಸ್ವಾಮ್ಯದ ಆಸ್ತಿ, ಆಪ್ಷನ್ ಸಿ ವೈಯಕ್ತಿಕ ಬಳಕೆಗಾಗಿ ಮೀಸಲಾದ ಆಸ್ತಿ, ಆಪ್ಷನ್ ಡಿ ಆಸ್ತಿಯ ತಾತ್ಕಾಲಿಕ ದೇಣಿಗೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಧಾರ್ಮಿಕ ಮತ್ತು ದತ್ತಿ ಉದ್ದೇಶಗಳಿಗಾಗಿ ದೇವರ ಹೆಸರಿನಲ್ಲಿ ಸಮರ್ಪಿಸಲಾದ ಆಸ್ತಿ. ನೆಕ್ಸ್ಟ್ ಕ್ವಶನ್, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ತುರ್ಕಾನ ಸರೋವರವು ಯಾವ ದೇಶದಲ್ಲಿದೆ? Option A Nigeria, option B Kenya, option C Russia, option D Ukraine. ಇದಕ್ಕೆ ಸರಿಯಾದ ಉತ್ತರ option B Kenya. Next question, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಎಂಪಾಕ್ಸ್ ಅಂದರೆ ಮಂಕಿ ಪಾಕ್ಸ್ ಎಂದು ಕರೆಯುತ್ತಾರೆ ಇದನ್ನು. ಎಂಪಾಕ್ಸ್ ಅಂದರೆ ಇದು ಯಾವ ರೋಗಕಾರಕದಿಂದ ಉಂಟಾಗುತ್ತದೆ? Option A virus, option B bacteria, option C fungus, option D protozoa. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ವೈರಸ್ನಿಂದ ಉಂಟಾಗುತ್ತದೆ ಮಂಕಿ ಪಾಕ್ಸ್ ಕಾಯಿಲೆ. ನೆಕ್ಸ್ಟ್ ಕ್ವಶನ್, ಯಾವ ದಿನವನ್ನು ಅಂತಾರಾಷ್ಟ್ರೀಯ ಸ್ಥಳೀಯ ಜನರ ದಿನ ಎಂದು ಆಚರಿಸಲಾಗುತ್ತದೆ? Option A 8 August, option B 9 August, option C 10 August, option D 11 August. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ 9 ಆಗಸ್ಟ್. ನೆಕ್ಸ್ಟ್ ಕ್ವಶನ್, ಇತ್ತೀಚೆಗೆ ಪ್ಯಾರಿಸ್ ಒಲಿಂಪಿಕ್ಸ್ 2024ರಲ್ಲಿ ಪುರುಷರ ಜಾವೆಲಿನ್ ಥ್ರೋ ಸ್ಪರ್ಧೆಯಲ್ಲಿ ನೀರಜ್ ಚೋಪ್ರಾ ಅವರು ಯಾವ ಪದಕವನ್ನು ಗೆದ್ದರು? ಆಪ್ಷನ್ ಎ ಚಿನ್ನ, ಆಪ್ಷನ್ ಬಿ ಬೆಳ್ಳಿ, ಆಪ್ಷನ್ ಸಿ ಕಂಚು, ಆಪ್ಷನ್ ಡಿ ಮೇಲಿನ ಯಾವುದೂ ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಬೆಳ್ಳಿ ಪದಕವನ್ನು ಗೆದ್ದಿದ್ದಾರೆ ಜಾವೆಲಿನ್ ಥ್ರೋದಲ್ಲಿ. ಸೊ ಒಂದೊಂದು ಸಾರಿ ಕೇಳ್ತಾರೆ, ನೀರಜ್ ಚೋಪ್ರಾ ಅವರು ಯಾವ ಕ್ರೀಡೆಗೆ ಸಂಬಂಧ ಹೊಂದಿದ್ದಾರೆ? So javelin throw. Next question, Paris Olympics 2024ರಲ್ಲಿ ಇತ್ತೀಚೆಗೆ ಕಂಚಿನ ಪದಕ ಗೆದ್ದಿರುವ ಅಮನ್ ಶೆರಾವತ್ ಅವರು ಯಾವ ಕ್ರೀಡೆಯೊಂದಿಗೆ ಸಂಬಂಧ ಹೊಂದಿದ್ದಾರೆ? Option A boxing, option B ಕುಸ್ತಿ, option C table tennis, option D badminton. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಕುಸ್ತಿ. ನೆಕ್ಸ್ಟ್ ಕ್ವಶನ್, ಇತ್ತೀಚೆಗೆ ಹಿಂದೂ ಮಹಾಸಾಗರದಲ್ಲಿ ನೀರೊಳಗಿನ ರಚನೆಗಳಿಗೆ ಯಾವ ಮೂರು ಹೆಸರುಗಳನ್ನು ನೀಡಲಾಗಿದೆ? ಆಪ್ಷನ್ ಎ ಅಶೋಕ, ಚಂದ್ರಗುಪ್ತ ಮತ್ತು ಕಲ್ಪತರು, ಆಪ್ಷನ್ ಬಿ ಮಹಾತ್ಮ ನೆಹರು ಮತ್ತು ಗಾಂಧಿ, ಆಪ್ಷನ್ ಸಿ ಹಿಮಾಲಯ, ಗಂಗಾ ಮತ್ತು ಕೃಷ್ಣ, ಆಪ್ಷನ್ ಡಿ ಶಿವ, ವಿಷ್ಣು ಮತ್ತು ಬ್ರಹ್ಮ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಅಶೋಕ, ಚಂದ್ರಗುಪ್ತ ಮತ್ತು ಕಲ್ಪತರು. ಇತ್ತೀಚೆಗೆ ದ್ವಿಪಕ್ಷೀಯ ವಾಯುಪಡೆಯ ವ್ಯಾಯಾಮ ಉದಾರ ಶಕ್ತಿ 2024ರಲ್ಲಿ ಯಾವ ದೇಶಗಳು ಭಾಗವಹಿಸಿದವು? ಆಪ್ಷನ್ ಎ ಚೀನಾ ಮತ್ತು ಜಪಾನ್, ಆಪ್ಷನ್ ಬಿ ಭಾರತ್ ಮತ್ತು ಮಯನ್ಮಾರ್, ಆಪ್ಷನ್ ಸಿ ಭಾರತ್ ಮತ್ತು ಮಲೇಷ್ಯಾ, ಆಪ್ಷನ್ ಡಿ ಭಾರತ್ ಮತ್ತು ಆಸ್ಟ್ರೇಲಿಯಾ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಭಾರತ್ ಮತ್ತು ಮಲೇಷ್ಯಾ. ನೆಕ್ಸ್ಟ್ ಕ್ವಶನ್, ಟಿಮೋರ್ ಲೆಸ್ಟೆಯ ಅತ್ಯುನ್ನತ ನಾಗರಿಕ Grand Collar of the Order ಪ್ರಶಸ್ತಿಯನ್ನು ಇತ್ತೀಚೆಗೆ ಯಾವ ಭಾರತೀಯ ಪಡೆದರು? Option A Draupadi Murmu, option B Narendra Modi, option C Neeraj Chopra, option D S Jaishankar. ಇದಕ್ಕೆ ಸರಿಯಾದ ಉತ್ತರ option A Draupadi Murmu. Next question.
ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಪ್ರಧಾನಮಂತ್ರಿ ಆವಾಸ್ ಯೋಜನೆ ನಗರ 2.0 ಯೋಜನೆ ಅನುಷ್ಠಾನಕ್ಕೆ ಯಾವ ಸಚಿವಾಲಯ ನೋಡಲ್ ಸಂಸ್ಥೆಯಾಗಿದೆ? ಆಪ್ಷನ್ ಎ ನಗರಾಭಿವೃದ್ಧಿ ಸಚಿವಾಲಯ, ಆಪ್ಷನ್ ಬಿ ವಸತಿ ಮತ್ತು ನಗರ ವ್ಯವಹಾರಗಳ ಸಚಿವಾಲಯ, ಆಪ್ಷನ್ ಸಿ ಕೃಷಿ ಸಚಿವಾಲಯ, ಆಪ್ಷನ್ ಡಿ ಗ್ರಾಮೀಣಾಭಿವೃದ್ಧಿ ಸಚಿವಾಲಯ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ವಸತಿ ಮತ್ತು ನಗರ ವ್ಯವಹಾರಗಳ ಸಚಿವಾಲಯ. ಸ್ನೇಹಿತರೆ, ಪ್ರಧಾನಮಂತ್ರಿ ಆವಾಸ್ ಯೋಜನೆ ಯಾವ ಯಾವ ವರ್ಷದಲ್ಲಿ ಜಾರಿಗೆ ಬಂತು ಅಂತ ಕೇಳಿ ಪ್ರಶ್ನೆ ಬರುತ್ತೆ. ಸೊ ಅದನ್ನು ಕೂಡ ನೋಡ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಕಿಲಿಮಂಜಾರೋ ಪರ್ವತ ಇವು ಯಾವ ದೇಶದಲ್ಲಿದೆ? Option A Ethiopia, option B Kenya, option C Tanzania, option D Nigeria. ಇದಕ್ಕೆ ಸರಿಯಾದ ಉತ್ತರ option C Tanzania. Next question, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ನಂಕೈ ತೊಟ್ಟಿ ಎಂದರೇನು? ಆಪ್ಷನ್ ಎ ಜಪಾನ್ನಲ್ಲಿರುವ ಪರ್ವತ ಶ್ರೇಣಿ, ಆಪ್ಷನ್ ಬಿ ಆಫ್ರಿಕಾದಲ್ಲಿನ ನದಿ, ಆಪ್ಷನ್ ಸಿ ಪೆಸಿಫಿಕ್ ಸಾಗರದಲ್ಲಿ ಎರಡು ಟೆಕ್ಟೋನಿಕ್ ಪ್ಲೇಟ್ಗಳ ನಡುವಿನ ಸಬ್ಡಕ್ಷನ್ ವಲಯ, ಆಪ್ಷನ್ ಡಿ ಜಪಾನ್ನಲ್ಲಿ ಒಂದು ಮರುಭೂಮಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಪೆಸಿಫಿಕ್ ಸಾಗರದಲ್ಲಿ ಎರಡು ಟೆಕ್ಟೋನಿಕ್ ಪ್ಲೇಟ್ಗಳ ನಡುವಿನ ಸಬ್ಡಕ್ಷನ್ ವಲಯ. ನೆಕ್ಸ್ಟ್ ಕ್ವಶನ್, ಅಂತಾರಾಷ್ಟ್ರೀಯ ಯುವ ದಿನ 2024ರ ಥೀಮ್ ಏನು? ಆಪ್ಷನ್ ಎ ಕ್ಲಿಕ್ಗಳಿಂದ ಪ್ರಗತಿಗೆ ಸುಸ್ಥಿರ ಅಭಿವೃದ್ಧಿಗಾಗಿ ಯುವ ಡಿಜಿಟಲ್ ಮಾರ್ಗಗಳು, ಆಪ್ಷನ್ ಬಿ ಯುವಕರಿಗೆ ಹಸಿರು ಕೌಶಲಗಳು ಸುಸ್ಥಿರ ಪ್ರಪಂಚದ ಕಡೆಗೆ, ಆಪ್ಷನ್ ಸಿ ಇಂಟರ್ಜನರೇಷನಲ್ ಐಕಮತ್ಯ ಎಲ್ಲ ವಯಸ್ಸಿನವರಿಗೆ ಜಗತ್ತನ್ನು ರಚಿಸುವುದು, ಆಪ್ಷನ್ ಡಿ ಆಹಾರ ವ್ಯವಸ್ಥೆಗಳನ್ನು ಪರಿವರ್ತಿಸುವುದು ಮಾನವ ಮತ್ತು ಯುವ ನಾವೀನ್ಯತೆಗೆ ಗ್ರಹಗಳ ಆರೋಗ್ಯ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಕ್ಲಿಕ್ಗಳಿಂದ ಪ್ರಗತಿಗೆ ಸುಸ್ಥಿರ ಅಭಿವೃದ್ಧಿಗಾಗಿ ಯುವ ಡಿಜಿಟಲ್ ಮಾರ್ಗಗಳು. ನೆಕ್ಸ್ಟ್ ಕ್ವಶನ್, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ನೀಲ್ ಕುರಿಂಜಿ ಸಸ್ಯ ಭಾರತದ ಯಾವ ಪ್ರದೇಶದಲ್ಲಿ ಹೆಚ್ಚಾಗಿ ಕಂಡುಬರುತ್ತದೆ? Option A Ladakh, option B ಪಶ್ಚಿಮ ಘಟ್ಟಗಳು, ಆಪ್ಷನ್ ಸಿ ಈಶಾನ್ಯ, ಆಪ್ಷನ್ ಡಿ ರಾಜಸ್ಥಾನ್. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಪಶ್ಚಿಮ ಘಟ್ಟಗಳು. ನೆಕ್ಸ್ಟ್ ಕ್ವಶನ್, ಇತ್ತೀಚೆಗೆ ವಿಶ್ವದ ಅತ್ಯಂತ ಹಳೆಯ ಕ್ಯಾಲೆಂಡರನ್ನು ಯಾವ ದೇಶದಲ್ಲಿ ಕಂಡುಹಿಡಿಯಲಾಗಿದೆ? Option A Egypt, option B Turkey, option C Iran, option D Iraq. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಟರ್ಕಿ ದೇಶದಲ್ಲಿ ಅತ್ಯಂತ ಹಳೆಯ ಕ್ಯಾಲೆಂಡರ್. ನೆಕ್ಸ್ಟ್ ಕ್ವಶನ್, ಇತ್ತೀಚೆಗೆ ಯಾವ ರಾಜ್ಯವು ವಿದ್ಯಾರ್ಥಿನಿಯರಿಗೆ ಸ್ಯಾನಿಟರಿ ನ್ಯಾಪ್ಕಿನ್ಗಳನ್ನು ಖರೀದಿಸಲು ಹಣವನ್ನು ನೀಡುವ ದೇಶದಲ್ಲಿ ಮೊದಲ ಸ್ಥಾನದಲ್ಲಿದೆ? Option A Rajasthan, option B Gujarat, option C Madhya Pradesh, option D Odisha. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಮಧ್ಯಪ್ರದೇಶ. ನೆಕ್ಸ್ಟ್ ಕ್ವಶನ್, ಪ್ರತಿ ವರ್ಷ ಯಾವ ದಿನವನ್ನು ವಿಶ್ವ ಅಂಗದಾನ ದಿನ ಎಂದು ಆಚರಿಸಲಾಗುತ್ತದೆ? Option A 12 August, option B 13 August, option C 14 August, option D 15 August. ಇದಕ್ಕೆ ಸರಿಯಾದ ಉತ್ತರ option B 13 August. Next question, National Institute Ranking Framework 2024ರಲ್ಲಿ ಯಾವ ಸಂಸ್ಥೆಯು ಅಗ್ರಸ್ಥಾನದಲ್ಲಿದೆ? Option A IIT Madras, option B IIT Kanpur, option C IIT Delhi, option D IIT Roorkee. ಇದಕ್ಕೆ ಸರಿಯಾದ ಉತ್ತರ option A IIT Madras. Next question, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ತುಂಗಭದ್ರಾ ಅಣೆಕಟ್ಟು ಯಾವ ರಾಜ್ಯದಲ್ಲಿದೆ? Option A Madhya Pradesh, option B Maharashtra, option C Odisha, option D Karnataka. ಇದಕ್ಕೆ ಸರಿಯಾದ ಉತ್ತರ option D Karnataka. Next question, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಜಿಯೋ ಪಾರ್ಸಿ ಯೋಜನೆಯ ಪ್ರಾಥಮಿಕ ಉದ್ದೇಶವೇನು? ಆಪ್ಷನ್ ಎ ಪಾರ್ಸಿ ಮಕ್ಕಳ ಶಿಕ್ಷಣವನ್ನು ಉತ್ತೇಜಿಸಲು, ಆಪ್ಷನ್ ಬಿ ಪಾರ್ಸಿ ಜನಸಂಖ್ಯೆಯ ಇಳಿಮುಖ ಪ್ರವೃತ್ತಿಯನ್ನು ಹಿಮ್ಮೆಟ್ಟಿಸಲು, ಆಪ್ಷನ್ ಸಿ ಪಾರ್ಸಿ ವ್ಯವಹಾರಗಳಿಗೆ ಹಣಕಾಸಿನ ನೆರವು ನೀಡಲು, ಆಪ್ಷನ್ ಡಿ ಪಾರ್ಸಿ ಸಾಂಸ್ಕೃತಿಕ ಚಟುವಟಿಕೆಗಳನ್ನು ಪ್ರೋತ್ಸಾಹಿಸಲು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಪಾರ್ಸಿ ಜನಸಂಖ್ಯೆಯ ಕ್ಷೀಣಿಸುತ್ತಿರುವ ಪ್ರವೃತ್ತಿಯನ್ನು ಹಿಮ್ಮೆಟ್ಟಿಸಲು. ನೆಕ್ಸ್ಟ್ ಕ್ವಶನ್, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಡಿಸ್ಬಯೋಸಿಸ್ ಎಂದರೇನು? ಆಪ್ಷನ್ ಎ ಒಂದು ವಿಧದ ಬ್ಯಾಕ್ಟೀರಿಯಾದ ಸೋಂಕು, ಆಪ್ಷನ್ ಬಿ ಹಾನಿಕಾರಕ ಶಿಲೀಂಧ್ರಗಳ ಅತಿಯಾದ ಬೆಳವಣಿಗೆ, ಆಪ್ಷನ್ ಸಿ ಸೂಕ್ಷ್ಮಜೀವಿಯೊಳಗಿನ ಅಸಮತೋಲನ, ಆಪ್ಷನ್ ಡಿ ವೈರಸ್ಗಳಿಂದ ಉಂಟಾಗುವ ಸ್ಥಿತಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಸೂಕ್ಷ್ಮಜೀವಿಯೊಳಗಿನ ಅಸಮತೋಲನ. ನೆಕ್ಸ್ಟ್ ಕ್ವಶನ್, ಇತ್ತೀಚೆಗೆ DRDO ಮತ್ತು ಭಾರತೀಯ ಸೇನೆಯ ಸ್ಥಳೀಯವಾಗಿ ನಿರ್ಮಿಸಲಾದ man portable anti tank guided missile ಅನ್ನು ಯಾವ ಪ್ರದೇಶದಲ್ಲಿ ಯಶಸ್ವಿಯಾಗಿ ಪರೀಕ್ಷಿಸಿದೆ? Option A Porbandar Gujarat, option B Pokhran Rajasthan, option C Visakhapatnam Andhra Pradesh, option D Nagapattinam Tamil Nadu. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಪೋಖ್ರಾನ್ನಲ್ಲಿರುವ ರಾಜಸ್ಥಾನ್. ಸೊ ಮೊಟ್ಟ ಮೊದಲ ಬಾರಿಗೆ ಅಣು ಪರೀಕ್ಷೆ ಕೂಡ ಪೋಖ್ರಾನ್ನಲ್ಲಿ ನಡೆಸಲಾಗಿದೆ. ಸೊ ಈ ರೀತಿ ಪ್ರಶ್ನೆ ಕೂಡ ಬರ್ಬೋದು. ನೆಕ್ಸ್ಟ್ ಕ್ವಶನ್, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಚಂದಕ ವನ್ಯಜೀವಿ ಅಭಯಾರಣ್ಯವು ಯಾವ ರಾಜ್ಯದಲ್ಲಿದೆ? Option A Odisha, option B Andhra Pradesh, option C Gujarat, option D Rajasthan. ಸ್ನೇಹಿತರೆ, ಇದಕ್ಕೆ ನಿಮಗೇನಾದರೂ ಉತ್ತರ ಗೊತ್ತಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ಪ್ರಶ್ನೆ ನಿಮಗೆ ಬಿಡ್ತಿದ್ದೀನಿ. ಸೊ ಉತ್ತರ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಅದೇ ಯಾಮಿನಿ ಕೃಷ್ಣಮೂರ್ತಿಯವರು ಯಾವ ನೃತ್ಯಕ್ಕೆ ಸಂಬಂಧ ಹೊಂದಿದ್ದಾರೆ ಮತ್ತು ಚಂದಕ ವನ್ಯಜೀವಿ ಅಭಯಾರಣ್ಯ ಯಾವ ರಾಜ್ಯದಲ್ಲಿದೆ? ಸೊ ಉತ್ತರನ ಕಮೆಂಟ್ ಮಾಡಿ ತಿಳಿಸಿ. Next question, ಕೇಂದ್ರ ಜಲ ಆಯೋಗ ಅಭಿವೃದ್ಧಿಪಡಿಸಿದ ಫ್ಲಡ್ ವಾಚ್ ಇಂಡಿಯಾ 2.0 ಆ್ಯಪನ್ನು ಇತ್ತೀಚೆಗೆ ಯಾವ ಸಚಿವಾಲಯವು ಬಿಡುಗಡೆ ಮಾಡಿದೆ? ಆಪ್ಷನ್ ಎ ಗ್ರಾಮೀಣಾಭಿವೃದ್ಧಿ ಸಚಿವಾಲಯ, ಆಪ್ಷನ್ ಬಿ ಕೃಷಿ ಸಚಿವಾಲಯ, ಆಪ್ಷನ್ ಸಿ ಜಲಶಕ್ತಿ ಸಚಿವಾಲಯ, ಆಪ್ಷನ್ ಡಿ ನಗರಾಭಿವೃದ್ಧಿ ಸಚಿವಾಲಯ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಜಲಶಕ್ತಿ ಸಚಿವಾಲಯ. ನೆಕ್ಸ್ಟ್ ಕ್ವಶನ್, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಪ್ರೇರಣಾ ಕಾರ್ಯಕ್ರಮವನ್ನು ಯಾವ ಸಚಿವಾಲಯವು ಪ್ರಾರಂಭಿಸಿದೆ? ಆಪ್ಷನ್ ಎ ಶಿಕ್ಷಣ ಸಚಿವಾಲಯ, ಆಪ್ಷನ್ ಬಿ ಸಂಸ್ಕೃತಿ ಸಚಿವಾಲಯ, ಆಪ್ಷನ್ ಸಿ ನಗರಾಭಿವೃದ್ಧಿ ಸಚಿವಾಲಯ, ಆಪ್ಷನ್ ಡಿ ರಕ್ಷಣಾ ಸಚಿವಾಲಯ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಶಿಕ್ಷಣ ಸಚಿವಾಲಯ. ನೆಕ್ಸ್ಟ್ ಕ್ವಶನ್, ಸ್ನೇಹಿತರೆ, ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಸೊ ನಮಗೂ ಹೆಚ್ಚಿನ ಪ್ರೋತ್ಸಾಹ ಸಿಗುತ್ತದೆ. ಸೊ ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್, ಗ್ಯಾಸ್ಟ್ರೋಡಿಯಾ ಇಂಡಿಕಾ ಒಂದು ವಿಶಿಷ್ಟವಾದ ಆರ್ಕಿಡ್ ಜಾತಿಯನ್ನು ಸಿಕ್ಕಿಂನ ಯಾವ ಅಭಯಾರಣ್ಯದಲ್ಲಿ ಇತ್ತೀಚೆಗೆ ಕಂಡುಹಿಡಿಯಲಾಯಿತು? ಅಭಯಾರಣ್ಯ ಅಥವಾ ರಾಷ್ಟ್ರೀಯ ಉದ್ಯಾನವನ. ಆಪ್ಷನ್ ಎ ಕೊಯಂಗ್ನೋ ಸ್ಲಾ ಆಲ್ಪೈನ್ ಅಭಯಾರಣ್ಯ, ಆಪ್ಷನ್ ಬಿ ಫಾಂಬೋಂಗ್ಲೋ ವನ್ಯಜೀವಿ ಅಭಯಾರಣ್ಯ, ಆಪ್ಷನ್ ಸಿ ಪಂಗೋಲಾಕಾ ವನ್ಯಜೀವಿ ಅಭಯಾರಣ್ಯ, ಆಪ್ಷನ್ ಡಿ ಸಿಂಗ್ಮಾ ರೋಡೋಡೆಂಡ್ರಾನ್ ಅಭಯಾರಣ್ಯ. ಸೊ ಇಲ್ಲಿವರೆಗೂ ಈ ರೀತಿ ಅಭಯಾರಣ್ಯಗಳ ಹೆಸರು ನೀವು ಕೇಳಿರ್ಲಿಕ್ಕಿಲ್ಲ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಫಾಂಬೋಂಗ್ಲೋ ವನ್ಯಜೀವಿ ಅಭಯಾರಣ್ಯ. ನೆಕ್ಸ್ಟ್ ಕ್ವಶನ್, ಯಾವ ದೇಶವು ಇತ್ತೀಚೆಗೆ ಇಂಡೋ ಪೆಸಿಫಿಕ್ನಲ್ಲಿ AIM-174B ಅನ್ನು ಅತ್ಯಂತ ದೀರ್ಘ ಶ್ರೇಣಿಯ ವಾಯುಗಾಳಿ ಕ್ಷಿಪಣಿಯನ್ನು ಪರಿಚಯಿಸಿದೆ? Option A UK, option B US, option C Japan, option D Bharat. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ USA. Next question, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬಂದ ಕ್ಯಾಲಿಫೋರ್ನಿಯಂ ಎಂದರೇನು? ಆಪ್ಷನ್ ಎ ಕುಬ್ಜ ಗ್ರಹಗಳನ್ನು ಹುಡುಕಲು ಹೊಸ ತಂತ್ರಜ್ಞಾನ, ಆಪ್ಷನ್ ಬಿ ಯಂತ್ರ ಕಲಿಕೆಯ ಮಾದರಿ, ಆಪ್ಷನ್ ಸಿ ಹೆಚ್ಚು ವಿಕಿರಣಶೀಲ ಅಂಶ, ಆಪ್ಷನ್ ಡಿ ಇದು ಪ್ರತಿಜೀವಕ ನಿರೋಧಕ ಬ್ಯಾಕ್ಟೀರಿಯಾದ ವಿಶಿಷ್ಟ ತಳಿಯಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಹೆಚ್ಚು ವಿಕಿರಣಶೀಲ ಅಂಶ. ಸ್ನೇಹಿತರೆ, ಇಲ್ಲಿಗೆ ಕ್ಲಾಸ್ನ ಮುಕ್ತಾಯವಾಗುತ್ತದೆ. ಸೊ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಡೈಲಿ ಕ್ಲಾಸಸ್ ನಡೀತೆ, ಯಾರೂ ಮಿಸ್ ಮಾಡ್ಕೋಬೇಡಿ. ಈ ವಿಡಿಯೋ ನಿಮಗೆ ಇಷ್ಟ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಯಾವಾಗಲೂ ನಗ್ತಾ ಇರಿ, ಬೇರೆಯವ್ರನ್ನ ನಗಿಸ್ತಾ ಇರಿ ಅಂತ ಹೇಳ್ತಾ ನಾನು ಕ್ಲಾಸ್ ಮುಗಿಸ್ತಿದ್ದೀನಿ. ಧನ್ಯವಾದಗಳು.